ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ 37ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಭೂಮಿ, ಅಭಿ ಬರ್ತಾ ಇದ್ದಾನೆ, ಏನೋ ಮಾತಾಡಬೇಕಂತೆ ಅನಿಲ ಭೂಮಿಯ ಬಳಿ ಹೇಳಿದಾಗ ಭೂಮಿಯ ಮೈಯಲ್ಲಿನ ಶಕ್ತಿಯೆಲ್ಲ ಕಾಲ ಬಳಿ ಸೋರಿ ಹೋದಂತೆ ಎನಿಸಿತು. ಅನಿ, ನಾನು ಅವನನ್ನು ಎದುರಿಸಲಾರೆ. ಅವನೇನಾದರೂ ಮದುವೆ ಬಗ್ಗೆ ಮಾತಾಡಿದ್ರೆ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನಿರಾಕರಿಸಲಾರೆ. ನಾನು ಮನೆಗೆ ಹೋಗ್ತೀನಿ, ನೀನೊಬ್ಬನೇ ಅವನ ಜೊತೆ ಮಾತಾಡ್ಬಾ ಎಂದಳು. ಇಲ್ಲ ಭೂಮಿ, ಯಾವತ್ತಿದ್ರೂ ಈ ಸಂದರ್ಭನ ನಾವು ಎದುರಿಸಲೇಬೇಕು. ಯಾವತ್ತೂ ಆಗೋದು ಇವತ್ತೇ ಆಗ್ಬಿಡ್ಲಿ. ನಿನ್ನ ಜೊತೆಗೆ ನಾನಿದ್ದೀನಿ. ನಿನ್ನ ನಿರ್ಧಾರ ಏನೇ ಆದರೂ ನನ್ನ ಬೆಂಬಲ ನಿನಗಿದ್ದೇ ಇರುತ್ತೆ. ಅನಿಲ ಭೂಮಿಯ ಮನದಲ್ಲಿ ಕುಳಿತಿದ್ದ ಹಿಂಜರಿಕೆ ಓಡಿಸಿ ಧೈರ್ಯ ತುಂಬುವ ಕೆಲಸ ಮಾಡುತ್ತಿದ್ದ. ಅಣ್ಣ ತಂಗಿಯ ಮಾತು ಮುಗಿಯುವಷ್ಟರಲ್ಲಿ ಅಭಿ ಅಲ್ಲಿಗೆ ಬಂದಾಗಿತ್ತು. ಅನಿಲ, ನಿಂಗೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕಾಗಿತ್ತು. ಭೂಮಿ, ನೀನು ಕೂಡ ಇಲ್ಲೇ ಇರೋದು ಒಳ್ಳೆಯದಾಯಿತು ಎಂದ ಉದ್ವೇಗದಿಂದ. ಏನದು ಅಂಥ ಮುಖ್ಯವಾದ ವಿಷಯ? ಅನಿಲ ಹುಬ್ಬೇರಿಸಿ ಕೇಳಿದ. ಭೂಮಿ, ನಿನಗೆ ನೆನಪಿದೆಯಾ ಅವತ್ತು ನಮ್ಮಿಬ್ಬರ ನಡುವೆ ಎಂದು ಅಭಿ ಹೇಳಿದಾಗ ಭೂಮಿ ಮುಜುಗರದಿಂದ ಕಣ್ಣು ಕೆಳಗೆ ಮಾಡಿದಳು. ನೋ ಭೂಮಿ, ನೋ. ನೀನು ಮುಜುಗರ ಪಡುವಂಥದ್ದು ಅಥವಾ ನಾಚಿಕೆ ಪಡುವಂಥದ್ದು ಅಲ್ಲಿ ಏನೂ ಆಗಿಲ್ಲ. ಯಾಕೆಂದರೆ ಅವತ್ತು ಅಲ್ಲಿದ್ದಿದ್ದು ನಾವಿಬ್ಬರು ಮಾತ್ರ ಅಲ್ಲ, ಅಲ್ಲಿ ನಿಮ್ಮ ಹುಡುಗಿ ಸಿಂಧು ಕೂಡ ಇದ್ಲು ಎಂದನು ಅನಿಲನ ಕಡೆ ನೋಡಿ. ಹೌದು, ಆದರೆ ಅವಳು ಪಾನ್ಕ ಕುಡಿದು ಮನೆಗೆ ಹೋಗ್ಬಿಟ್ಲು ಎಂದಳು ಭೂಮಿ. ಹಾಂ, ಅದೇ ವಿಷಯಕ್ಕೆ ಬಂದೆ ನಾನು. ಅವತ್ತು ಪಾನ್ಕ ಕುಡ್ದಾದ್ಮೇಲೆ ನಾವಿಬ್ಬರು ಮೈಮೇಲೆ ಪ್ರಜ್ಞೆ ಇಲ್ದ ಹಾಗೆ ಮಲಗಿಬಿಟ್ಟಿದ್ವು, ಹೌದಾ ಎಂದಾಗ ಭೂಮಿ ಹೌದು ಎಂಬಂತೆ ತಲೆ ಆಡಿಸಿದಳು. ಅನಿಲ ಬಂದು ನೀರು ಎರಚೋವರೆಗೂ ನಿನಗೆ ಎಚ್ಚರ ಆಗಿರಲಿಲ್ಲ. ನನಗೂ ಕೂಡ ಗುದ್ದು ಬೀಳೋವರೆಗೂ ಎಚ್ಚರ ಆಗಿರಲಿಲ್ಲ. ಇದಕ್ಕೆಲ್ಲ ಏನಾದರೂ ಕಾರಣ ಇರಲೇಬೇಕಲ್ವಾ ಎಂದವ ಮಾತು ಮುಂದುವರಿಸುತ್ತಾ, ಅಲ್ವಾ ಭೂಮಿ, ಹಾಗೆ ಮೈಮೇಲೆ ಎಚ್ಚರ ಇಲ್ಲದೆ ಮಲಗೋದಕ್ಕೆ ಏನಾದರೂ ಕಾರಣ ಇರಬೇಕು ಅಲ್ವಾ ಎಂದ. ಅಭಿಯ ಮಾತು ಅನಿಲ ಹಾಗೂ ಭೂಮಿ ಇಬ್ಬರನ್ನೂ ಯೋಚನೆಗೆ ದೂಡಿತು. ಅದು ಅತ್ತೆ ಕೊಟ್ಟಿದ್ದ ಔಷಧಿಯಿಂದ ಇರ್ಬೋದಲ್ವಾ ಎಂದ ಅನಿಲ. ಹಾಗಾಗಿದ್ರೆ ಔಷಧಿ ಕುಡ್ದಿದ್ದು ನಾನು ಮಾತ್ರ, ಭೂಮಿಯಲ್ಲ. ಭೂಮಿಗೆ ಹಾಕಾಗೋದಕ್ಕೆ ಕಾರಣ ಏನು? ಅಭಿ ಕೇಳಿದ. ಪಾನ್ಕಾನ? ಭೂಮಿ ಅಚ್ಚರಿಯಿಂದ ನುಡಿದಾಗ ಅಭಿ, ಎಕ್ಸಾಕ್ಟ್ಲಿ, ನಾನು ಅದನ್ನೇ ಹೇಳೋದಕ್ಕೆ ಹೊರಟಿದ್ದೆ ಎಂದ. ಆದರೆ ಆ ಪಾನ್ಕ ಮಾಡಿದ ನಾನೇ.
ಅಣ್ಣ, ಅಭಿ, ನನ್ನನ್ನು ನಂಬಿ, ನಾನು ಪಾನ್ಕಕ್ಕೆ ಬೇರೆ ಏನೂ ಸೇರಿಸಿರಲಿಲ್ಲ, ಯಾವಾಗಲೂ ಮಾಡೋ ಹಾಗೆ ಮಾಡಿದ್ದೆ. ಭೂಮಿಯ ಕಣ್ಣು ಮತ್ತೆ ಮತ್ತೆ ತುಂಬುತ್ತಿತ್ತು. ಭೂಮಿಯ ಮಾತು ಕೇಳಿ ಅನಿಲ್ನಿಗೆ ಬೇಸರದ ಜೊತೆಗೆ ಅಭಿಯ ಮೇಲೆ ಕೋಪ ಉಕ್ಕಿತ್ತು. ನಿನ್ನ ಮಾತಿನ ಅರ್ಥ ಏನಭಿ? ಭೂಮಿನೇ ಈ ಥರ ಪ್ಲ್ಯಾನ್ ಮಾಡಿ ನಿನ್ನ ಮದುವೆ ಆಗಬೇಕು ಅಂತ? ಛೇ, ನಮ್ಮ ಭೂಮಿ ಬಗ್ಗೆ ಎನ್ನುತ್ತಿದ್ದವನ ಮಾತನ್ನು ಅರ್ಧಕ್ಕೆ ತಡೆದ ಅಭಿ, ಹೇಯ್, ಯಾಕೆ ಏನೇನೋ ಯೋಚನೆ ಮಾಡ್ತಾ ಇದ್ದೀರಾ? ಸ್ವಲ್ಪ ಕೂಲಾಗಿ ಯೋಚನೆ ಮಾಡಿ. ಒಂದೇ ಪಾನ್ಕಾನ 3 ಜನ ಕುಡ್ದಿದ್ದೀವಿ, ಇಬ್ಬರಿಗೆ ಅದರಿಂದ ತೊಂದರೆ ಆಗಿದೆ, ಇನ್ನೊಬ್ರಿಗೆ ಆಗಿಲ್ಲ. ಅಂದರೆ ಏನರ್ಥ ಯೋಚನೆ ಮಾಡಿ ಎಂದ. ಸ್ವಲ್ಪ ಹೊತ್ತು ಯೋಚಿಸಿ ಸಿಂಧು ಎಂದು ಭೂಮಿ ಮತ್ತು ಅನಿಲ ಇಬ್ಬರೂ ಒಟ್ಟಿಗೆ ಹೇಳಿದರು. ಎಸ್, ಸಿಂಧು, ಅವ್ರಿಗೆ ಮಾತ್ರ ಏನೂ ಆಗಿಲ್ಲ ಅಲ್ವಾ? ಅಭಿ ಹೇಳಿದಾಗ ಅನಿಲ ಹಾಗೂ ಭೂಮಿ ಇಬ್ಬರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಅದು ಅವಳಿಗೇನಾದರೂ ಎಫೆಕ್ಟ್ ಆಯಿತೋ ಇಲ್ವೋ ನಮಗೆ ಗೊತ್ತಾಗಲಿಲ್ಲ, ಅವಳು ಮನೆಗೆ ಹೋಗ್ಬಿಟ್ಟಿದ್ಲಲ್ಲ ಎಂದ ಭೂಮಿಯ ಮಾತಿಗೆ, ಇಲ್ಲ ಭೂಮಿ, ಅವಳಿಗೇನೂ ಎಫೆಕ್ಟ್ ಆಗಿಲ್ಲ. ಆಗಿದ್ರೆ ಅವಳ ಬಾಯಿ ಸುಮ್ಮನಿರ್ತಿತ್ತಾ? ಅವಳ್ದೆಂಥ ಬೊಂಬಾಯಿ ಅಂತ ಗೊತ್ತಿಲ್ವಾ? ಈಗಾಗಲೇ ಎಷ್ಟು ಸಾರಿ ಮನೆಗೆ ಬಂದಿದ್ದಾಳೆ, ಒಂದು ಸಾರಿ ಆದರೂ ಅವಳ ಬಾಯಲ್ಲಿ ಆ ಮಾತು ಬರ್ತಿತ್ತು. ಇದರಲ್ಲಿ ಏನೋ ರಹಸ್ಯ ಇದೆ ಎಂದ ಅನಿಲ ಹುಬ್ಬುಗಳನ್ನು ಸಂಕಚಿಸುತ್ತಾ. ಭೂಮಿ, ಅವತ್ತೇನಾಯಿತು ಅಂತ ಎಲ್ಲ ಡೀಟೇಲಾಗಿ ಹೇಳು ಎಂದ ಅನಿಲ ಅಲ್ಲಿದ್ದ ಅಗಲವಾದ ಬಂಡೆಯ ಮೇಲೆ ಕುಳಿತಿದ್ದ. ಅವನ ಒಂದು ಪಕ್ಕದಲ್ಲಿ ಒಂದೆರಡು ಅಡಿ ದೂರದಲ್ಲಿ ಭೂಮಿ ಕುಳಿತರೆ ಅನಿಲ್ನ ಎದುರಿಗೆ ಅಭಿ ಕುಳಿತ. ಅವತ್ತು ದೀಪ ಹಚ್ಚೋದಿದೆ ಅಂತ ಹೇಳಿ ಅತ್ತೆ ದೇವಸ್ಥಾನಕ್ಕೆ ಹೊರಟು ಹೋದರು. ಹೋಗೋಕೆ ಮುಂಚೆ ಅಭಿನ ನೋಡ್ಕ ಅಂತ ಹೇಳಿ ಹೋಗಿದ್ರು. ಅಭಿಗೆ ಆಗ ತಾನೇ ಜ್ವರ ಬಿಡ್ತಾಯಿತ್ತು, ತುಂಬ ಬೆವರ್ತಾ ಇದ್ರು. ನಾನು ಸ್ವಲ್ಪ ನೀರು ಕುಡಿಸ್ದೆ ಎಂದು ಹೇಳಿ ಅಭಿಯ ಕಡೆ ನೋಡಿದಳು. ಅಂದು ಅವರಿಬ್ಬರ ಮಧ್ಯೆ ನಡೆದ ಸುಂದರ ಕ್ಷಣಗಳ ನೆನಪಾಗಿತ್ತು. ಭೂಮಿ ಮಾತು ನಿಲ್ಲಿಸಿದಾಗ ಅಭಿ ಕೂಡ ಅವಳ ಕಡೆ ನೋಡಿದ್ದ. ಒಂದು ಕ್ಷಣ ನಾಲ್ಕೂ ಕಣ್ಣುಗಳು ಬೆರೆತಿದ್ದವು. ಅವನ ಮನವೂ ಕೂಡ ಆ ಮಧುರ ಅನುಭೂತಿಯನ್ನು ನೆನೆಯಿತು. ಅವನ ತುಟಿಯನ್ನು ಸೋಕಿದ್ದ ಭೂಮಿಯ ಚಿಗುರು ಬೆರಳುಗಳ ಕಡೆ ಅವನ ನೋಟ ಸಾಗಿತ್ತು. ಭೂಮಿ ಕೂಡ ತನ್ನ ಬೆರಳುಗಳನ್ನೇ ನೋಡತೊಡಗಿದಳು. ಆ ನೆನಪಿನಿಂದ ಭೂಮಿಯ ಕೆನ್ನೆ ಸಂಜೆ ಬಾನರಂಗನ್ನು ಎರವಲು ಪಡೆದಂತೆ ಕೆಂಪಗಾಗಿತ್ತು. ಮುಂದೇನಾಯಿತು ಎಂದು ಕೇಳಿದ ಅನಿಲ್ನಿಗೆ ಅವರ ಮನದ ತಾಕಲಾಟದ ಅರಿವಿಲ್ಲ. ಆಮೇಲೆ ಅಭಿ ನಿದ್ದೆ ಮಾಡಿದ್ರು. ಅಷ್ಟೊತ್ತಿಗೆ ಸಿಂಧು ಬಂದ್ಲು. ಸ್ವಲ್ಪ ಹೊತ್ತು ಮಾತಾಡಿದ್ಮೇಲೆ ಪಾನ್ಕ ಮಾಡ್ಕೊಂಡು ಕುಡಿದ್ವಿ ಎಂದಳು. ಒಂದು ನಿಮಿಷ ಭೂಮಿ, ಪಾನ್ಕ ನೀವಾಗಿ ಮಾಡಿದ್ದೋ ಅಥವಾ ಸಿಂಧು ಬೇಕು ಅಂತ ಕೇಳಿದ್ದೋ? ಅಭಿ ತನಿಖೆ ಮಾಡತೊಡಗಿದ. ಒಂದೆರಡು ಸೆಕೆಂಡ್ ಕಾಲ ಯೋಚಿಸಿದ ಭೂಮಿ, ಸಿಂಧೂನೇ ಗಂಟ್ಲು ಒಣಗ್ತಾ ಇದೆ, ಪಾನ್ಕ ಮಾಡ್ಕೊಂಡು ಬಾ ಅಂತ ಹೇಳಿದ್ಲು ಎಂದಳು.
ಮುಂದೆ? ಅನಿಲ ಕುತೂಹಲದಿಂದ ಕೇಳಿದ. ಆಮೇಲೆ 2 ಲೋಟ ಪಾನಕ ಮಾಡ್ಕೊಂಡು ಬಂದೆ. ಭೂಮಿಯ ಮಾತನ್ನು ಅರ್ಧಕ್ಕೆ ತಡೆದ ಅಭಿ, ವೇಟ್ ವೇಟ್, ಎಷ್ಟು ಲೋಟ ಪಾನಕ ಮಾಡ್ಕೊಂಬಂದ್ರಿ? ಅಭಿ ಮತ್ತೊಮ್ಮೆ ಕೇಳಿದ. 2 ಲೋಟ, ಖಂಡಿತವಾಗಿ ಹೇಳಿದಳು ಭೂಮಿ. ಅಂದರೆ ಸಿಂಧು ಪಾನಕ ಕುಡಿಲಿಲ್ವೇ? ಅನಿಲ ಸ್ವಲ್ಪ ನಿರಾಳನಾಗಿ ಕೇಳಿದಂತಿತ್ತು. ಮೊದಲಿನಿಂದಲೂ ಮನೆಯಲ್ಲಿ ಅವಳೇ ತನ್ನ ಹೆಂಡತಿ ಎಂದು ಹೇಳಿಟ್ಟಿದ್ದರಿಂದ ಅವಳ ಮೇಲೆ ನವಿರು ಭಾವನೆ ಮನದಲ್ಲಿತ್ತು. ತನ್ನ ಹೆಂಡತಿಯಾಗುವವಳಿಂದ ಇಂಥ ಘೋರ ನಡೆಯದೇ ಇರಲಿ ಎಂಬುದು ಅವನ ಆಶಯವಾಗಿತ್ತು. ಭೂಮಿ ಸ್ವಲ್ಪ ಕರುಣೆ ತುಂಬಿ ಅವನನ್ನು ನೋಡಿದಳು. ನಾನು ಪಾನಕ ಮಾಡಿದ್ದು ನನಗೆ ಮತ್ತು ಸಿಂಧುಗೆ ಅಂತಾನೆ ಅಣ್ಣ ಎಂದಳು. ಅನಿಲ್ನ ಮೊಗದಲ್ಲಿ ನಿರಾಸೆಯ ನರಳು. ಅದನ್ನು ಕಂಡ ಅಭಿ ಹಾಗೂ ಭೂಮಿಗೂ ಬೇಸರ. ಮತ್ತೊಂದೇ ಕ್ಷಣದಲ್ಲಿ ಚೇತರಿಸಿಕೊಂಡ ಅನಿಲ, ಆಮೇಲೇನಾಯಿತು ಹೇಳು ಭೂಮಿ ಎಂದು ಕೇಳಿದ. ಆಮೇಲೆ ಸಿಂಧು ಹೇಳಿದ್ಲು ಎಂದು ಒಂದು ನಿಮಿಷ ಮೌನವಾದಳು. ಅವಳಿಗೂ ಈಗ ಅಭಿಯಂತೆ ಇದೆಲ್ಲದರ ಹಿಂದೆ ಸಿಂಧುವಿನ ಕೈವಾಡ ಇದೆ ಎನಿಸತೊಡಗಿತು. ಭೂಮಿ ತನ್ನ ಯೋಚನೆಯಲ್ಲೇ ಮುಳುಗಿದವಳನ್ನು ಅಭಿಯೇ ಎಚ್ಚರಿಸಿದ. ಆಮೇಲೆ ಸಿಂಧು ಹೇಳಿದ್ಲು, ಅಭಿಯವರಿಗೂ ಗಂಟ್ಲು ಒಣಗಿರತ್ತೆ, ನೀನು ಇನ್ನೊಂದು ಲೋಟ ತಗೊಂಡು ಬಾ, ನಂದ್ರಲ್ಲಿ ಸ್ವಲ್ಪ ನಿಂದ್ರಲ್ಲಿ ಸ್ವಲ್ಪ ಪಾನಕ ತೆಗೆದುಹಾಕಿ ಅಭಿಗೆ ಕೊಡೋಣ ಅಂತ. ಅಭಿ ಇನ್ನೂ ಮಲಗಿದ್ರು. ಸೊ ನಾನು ಸಿಂಧು ಇಬ್ಬರು ಪಾನಕ ಕುಡಿದ್ವಿ. ಅದಾದಮೇಲೆ ಸಿಂಧು ಮನೆಗೆ ಹೊರಟು ಹೋದ್ಲು. ನಾನು ಅಭಿಗೆ ಪಾನಕ ಕುಡ್ಸೋಕೆ ಅಂತ ರೂಮಿಗೆ ಹೋದೆ. ಅಭಿ ಆಗಿನ್ನೂ ನಿದ್ದೆಯಿಂದ ಇದ್ದಿದ್ರು. ಅವರಿಗೆ ನಾನೇ ಪಾನಕ ಕುಡಿಸ್ದೆ. ಅದಾದಮೇಲೆ ನನಗೆ ಯಾಕೋ ಸ್ವಲ್ಪ ನಿದ್ದೆ ಬರೋ ಹಾಗಾಯಿತು. ಆಮೇಲೇನಾಯಿತೋ ನಂಗೆ ಗೊತ್ತಿಲ್ಲ ಎಂದಳು ಭೂಮಿ. ಏನಂತೆ ಮಾವಯ್ಯ ಯಾಕೆ ಕರೆದಿದ್ದು ನಿಮ್ಮನ್ನು? ಚಿಂತೆಯಿಂದ ಬಂದು ಕುಳಿತ ಪತಿಯ ಕಡೆ ನೋಡುತ್ತಾ ಕೇಳಿದರು ಭಾಮ. ಅನಿಲಂಗೆ ಹೆಣ್ಣೋಡೋಕೆ ಹೇಳಿದ್ರು. ಸಿಂಧು ಈ ಮನೆ ಸೊಸೆ ಆಗೋದು ಬೇಡವೇ ಬೇಡ ಅಂದರು, ಗೊಂದಲದಲ್ಲೇ ಹೇಳಿದರು ಜಗನ್ನಾಥ. ನನ್ನ ಹತ್ರ ಕೂಡ ಇದೇ ಮಾತು ಹೇಳಿದ್ರು. ಅವ್ರ ಮನಸ್ಸಲ್ಲಿ ಏನಿದೆಯೋ ಏನೋ. ಅವ್ರು ಹೇಳಿದ್ರು ಅಂತ ಅಷ್ಟು ವರ್ಷದಿಂದ ಕಾದಿರೋ ಹುಡುಗಿನ ಬಿಟ್ಟು ಬಿಡೋಕ್ಕಾಗುತ್ತಾ? ಚಿಂತಿಸುತ್ತಾ ಕುಳಿತರು ಭಾಮ. ಅಪ್ಪಯ್ಯಂಗೆ ಈಗ ಅರಳು ಮರಳು ಶುರುವಾದಾಗಿದೆ. ಊರೆಲ್ಲ ಪ್ರಚಾರ ಆಗಿದೆ ನಮ್ಮ ಮನೇಲಂಗೆ ಸಿಂಧುನೇ ತಂದ್ಕೊಳ್ಳೋದು ಅಂತ. ಮತ್ತೀಗ ನಾವು ಹಿಂಜರಿದ್ರೆ ಎಂಥ ಕೆಟ್ಟ ಹೆಸರು, ಆ ಹುಡುಗಿ ಭವಿಷ್ಯದ ಕತೆ ಏನು? ಜಗನ್ನಾಥ ಚಿಂತೆಯಲ್ಲಿ ಮುಳುಗಿದರು. ಭೂಮಿ ಜೀವನ ಒಂದು ನೆಲೆ ಕಾಣೋವರೆಗೂ ಅನಿಲ ಮದುವೆ ಆಗೋದಕ್ಕೆ ಒಪ್ಪೋದು ಅನುಮಾನ. ಮೊದಲು ಭೂಮಿ ಜೀವನಕ್ಕೆ ಒಂದು ದಾರಿ ಮಾಡಿ. ಇಷ್ಟು ದಿನ ಹೀಗೆ ಬಿಟ್ಟಿದ್ದು ನಮ್ಮದೇ ತಪ್ಪು. ಈಗಲಾದರೂ ಒಂದು ದೃಢ ನಿರ್ಧಾರ ತಗೊಳ್ಳಿ. ಮತ್ತು ಸಿಂಧು ಮನೆಯವರಾದರೂ ಎಷ್ಟು ದಿನ ಅಂತ ಕಾಯ್ತಾರೆ. ಭಾಮ ಜಗನ್ನಾಥ ಅವರ ಚಿಂತೆ ಅರಿತು ಹೇಳಿದರು. ಮಡದಿ ಮಾತಿಗೆ ಸರಿ ಎಂದು ತಲೆದೂಗುತ್ತಾ ತಮ್ಮ ಶಲ್ಯ ಒಮ್ಮೆ ಒದರಿ ಅಲ್ಲಿಂದ ಎದ್ದು ಹೊರಟರು ಜಗನ್ನಾಥ.
ನೀವು ಹೇಳಿದ್ರಿ ಅಂತ ಅಂಜು ಬಗ್ಗೆ ಏನೂ ಯೋಚನೆ ಮಾಡದೇ ಇರೋಕ್ಕಾಗಲ್ಲ. ಪ್ರಿನ್ಸ್ ಬಲೆಗೆ ಬಿದ್ದು ಹಾಳಾಗಿ ಹೋಗ್ತಾ ಇದ್ರೂ ನೋಡ್ಕೊಂಡು ಸುಮ್ಮನೆ ಇರೋಕ್ಕೂ ಆಗಲ್ಲ. ಏನು ಮಾಡಲಿ ನಾನು? ಹೇಗೆ ಅಂಜುನ ಪ್ರಿನ್ಸ್ನ ಕಪಿಮುಷ್ಟಿಯಿಂದ ಕಾಪಾಡಲಿ? ಯೋಚಿಸಿ ಯೋಚಿಸಿ ಚಾರುವಿಗೆ ತಲೆಕೆಟ್ಟು ಹೋಗಿತ್ತು. ಏನು ಚಾರು ಮೇಡಮ್, ಬಹಳ ಗಹನವಾದ ಯೋಚನೆಯಲ್ಲಿ ಮುಳುಗೋಗಿರೋ ಹಾಗಿದೆ. ಏನಂತ ಯೋಚನೆ? ಸ್ವಲ್ಪ ಈ ಪಾಮರನ್ ಕಡೆ ದೃಷ್ಟಿ ಹಾಯಿಸಿ, ಸರಸದಿಂದ ಹೇಳಿದ ಅಜಯ್. ಅಜಯ್ ಕಡೆ ಉರಿನೋಟ ಬೀರಿದಳು ಚಾರು. ಸತ್ಯಭಾಮೆ ಸತ್ಯಭಾಮೆ ಕೋಪವೇಕೆ ನನ್ನಲ್ಲಿ ಎಂದು ಹಾಡುತ್ತಾ ಚಾರುವನ್ನು ಛೇಡಿಸುತ್ತಾ ಅವಳ ಜಡೆಯ ಜೊತೆ ಆಟವಾಡತೊಡಗಿದ ಅಜಯ್. ಚಾರು ಸಿಟ್ಟಿನಿಂದ ಜಡೆಯನ್ನು ಅವನ ಕೈಯಿಂದ ಬಿಡಿಸಿಕೊಂಡು ದೂರ ಹೋಗಿ ನಿಂತಳು. ಸ್ವಾಭಿಮಾನದ ನಲ್ಲೇ ಸಾಕು ಸಂಯಮ ಬಲ್ಲೆ, ಒಳಗೆ ವೇದನೆ ಹೊರಗೆ ಸಾಧನೆ, ಇಳಿದು ಬಾಬಾಲೆ. ಅಜಯ್ ಸರಸದಿಂದ ಹಾಡು ಹೇಳಿದಷ್ಟು ಚಾರುವಿನ ಕೋಪ ಹೆಚ್ಚುತ್ತಲೇ ಇತ್ತು. ಅಜಯ್ ಪ್ಲೀಸ್, ನನ್ನ ರೇಗಿಸ್ಬೇಡಿ ಎಂದು ಸಿಡುಕುತ್ತಾ ದೂರ ಹೋಗಿ ನಿಂತಳು. ಯಾಕಿಷ್ಟು ಕೋಪ ಡಾರ್ಲಿಂಗ್? ಅಜಯ್. ಅಜಯ್ನ ಸರಸದ ಮಾತು ಚಾರುವಿಗೆ ಕಿರಿಕಿರಿ ಎನಿಸುತ್ತಿತ್ತು. ಅಜಯ್ ಸ್ವಲ್ಪ ಗಂಭೀರವಾಗಿ ಕುಳಿತು, ಏನಾಯ್ತು ಚಾರು ಎಂದು ಕೇಳಿದ. ಇನ್ನೂ ಏನಾಗಬೇಕು? ಅಂಜು ಮತ್ತೆ ಆ ಪ್ರಿನ್ಸ್ ತಾಳಕ್ಕೆ ತಕ್ಕ ಕುಣಿತಾ ಇದ್ದಾಳೆ. ನೀವು ಅವಳಿಗೆ ಸ್ವಲ್ಪ ಬುದ್ಧಿ ಹೇಳಿ ಎಂದಳು ತನ್ನ ಕಿರಿಕಿರಿಗೆ ಕಾರಣ ಹೇಳುತ್ತಾ. ಚಾರು, ಅಂಜು ಈಗ ನಾನು ಬುದ್ಧಿ ಹೇಳಿದ್ರೆ ಕೇಳೋ ಸ್ಟೇಜಲ್ಲಿ ಇಲ್ಲ. ಅವಳಿಗೆ ಎಷ್ಟೆಲ್ಲ ಸಾಕ್ಷಿ ತೋರಿಸಿ ಹೇಳಿದೀಯ, ಆದರೂ ಅವಳು ಪ್ರಿನ್ಸ್ ಕೆಟ್ಟೋನು ಅನ್ನೋದನ್ನು ನಂಬದ್ಲಾ? ಇಲ್ಲ ಅಲ್ವಾ? ಈ ವಯಸ್ಸೇ ಹಾಗೆ ಕಣೆ, ಬೇಡ ಅಂದಿದ್ದೇ ಮಾಡೋದು, ಕೆಟ್ಟದ್ದು ಅಂತ ಹೇಳಿದ್ರ ಕಡೆಗೇನೆ ಮನಸ್ಸೆಳೆಯೋದು ಎಂದ ಅಜಯ್ನ ಮಾತಿಗೆ, ಹಾಗಂತ ಅವಳ ಮನಸ್ಸು ಸೆಳೆದಲ್ಲಿ ಅವಳು ಹೋಗ್ಬಿಡ್ಲಿ ಅಂತ ಬಿಟ್ಟು ಬಿಡೋಕ್ಕಾಗುತ್ತಾ? ಚಿಂತೆಯಿಂದ ಹೇಳಿದಳು ಅಂಜು. ಇಲ್ಲ, ಬಿಡೋಕ್ಕಾಗಲ್ಲ ಅಜಯ್ ಹೇಳಿದಾಗ, ಮತ್ತೇನು ಮಾಡೋದು? ಚಿಂತೆಯಿಂದ ನುಡಿದ ಚಾರುವಿನ ಮೂಗು ಹಿಂಡಿದ ಅಜಯ್ ನಸುನಗುತ್ತಾ, ಅಂಜು ನಮ್ಮ ಮಾತು ಕೇಳದೇ ಇದ್ರೆ ಏನಂತೆ, ಪ್ರಿನ್ಸ್ಗೆ ನಮ್ಮ ಮಾತು ಅರ್ಥ ಮಾಡಿಸೋಣ ಎಂದನು. ಸಾರ್ ಹೋಯ್ತು, ಅಂಜುನೇ ನಮ್ಮ ಮಾತು ಕೇಳ್ತಿಲ್ಲ, ಇನ್ನು ಅವನು ನಮ್ಮ ಮಾತು ಕೇಳ್ತಾನಾ ಎಂದವಳು ಮತ್ತೆ ಅಚ್ಚರಿಯಿಂದ ಕೇಳ್ತಾನಾ ಎಂದು ಕೇಳಿದಳು. ಕೇಳದೇ ಇದ್ದರೆ ಕೇಳೋ ಹಾಗೆ ಮಾಡಿದ್ರಾಯ್ತು ಎಂದ ಅಜಯ್ ಅಲ್ಲಿಯೇ ಇದ್ದ ಬಾದಾಮಿ ಬಾಯಿಗೆ ಎಸೆದ. ನಿಮ್ಮ ಮಾತು ನಂಗೆ ಅರ್ಥ ಆಗ್ತಿಲ್ಲ ಅಜಯ್, ಏನು ಮಾಡಿದ್ರಿ ಹೇಳಿ ಎಂದಳು ಕುತೂಹಲದಿಂದ.
ಪ್ರಿನ್ಸ್ಗೆ ಸಮಯ ದಂಡಿಯಾಗಿ ಸಿಕ್ತಿತ್ತು ನೋಡು, ಅದಕ್ಕೆ ನಮ್ಮ ಅಂಜು ಹಿಂದೆ ಬಿದ್ದಿದ್ದ. ಈಗ ಅವನಿಗೆ ಪುರ್ಸೊತ್ತಿಲ್ದಿರೋ ಹಾಗೆ ಕೆಲಸ ಕೊಟ್ಟಿದ್ದೀನಿ. ಅಂದರೆ ಅವನ ಹಾಸ್ಪಿಟಲ್ ಮೇಲೆ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿಸಿದ್ದೀನಿ, ಜೊತೆಗೆ ಅವನ ಮೆಡಿಸಿನ್ ಫ್ಯಾಕ್ಟ್ರಿ ಮೇಲೆ ರೇಡ್. ಈಗ ಅವನಿಗೆ ತುರ್ಸ್ಕೊಳ್ಳೋದಕ್ಕೂ ಪುರ್ಸೊತ್ತಿಲ್ಲ, ಇನ್ನು ನಮ್ಮ ಅಂಜು ಬಗ್ಗೆ ಯೋಚನೆ ಮಾಡೋದಕ್ಕೆ ಎಲ್ಲಿದೆ ಸಮಯ ಎಂದ. Oh Ajay, you genius, I love you ಎನ್ನುತ್ತಾ ಅಜಯ್ನ ತೋಳು ಸೇರಿದಳು ಚಾರು. ಇತ್ತ ಅಂಜು ನಿತ್ಯದಂತೆ ಪ್ರಿನ್ಸ್ ದಾರಿ ಕಾಯುತ್ತಿದ್ದಳು. ರೂಢಿಯ ಸಮಯ ಕಳೆದು 1 ಗಂಟೆ ಕಳೆದರೂ ಪ್ರಿನ್ಸ್ ಮಾತ್ರ ಅಂಜುವನ್ನು ಭೇಟಿಯಾಗಲು ಬರಲೇ ಇಲ್ಲ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ನಿಮಗೆ ಅಜಯ್ ಚಾರು ಜೋಡಿ ಹೇಗನ್ನಿಸ್ತಾ ಇದೆ? ಕಮೆಂಟ್ ಸೆಕ್ಷನಲ್ಲಿ ಅವ್ರ ಬಗ್ಗೆ ಹೇಳ್ತೀರಾ ಅಲ್ವಾ? ಧನ್ಯವಾದಗಳು.